ದುರಸ್ತಿಯಾಗದ ವಿಕಿರಣ ಯಂತ್ರ, ತಪ್ಪದ ಸಾರ್ವಜನಿಕರ ಅಲೆದಾಟ. ಸಿರುಗುಪ್ಪ ನಗರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಫಿಲಂ ಖಾಲಿಯಾಗಿದೆ ಎಂದು ನಾಳೆ ಬಾ ನಾಳೆ ಬಾ ಅಂತ ಎಕ್ಸ್ರೇ ಮಾಡದೆ ಎರಡು ದಿನಗಳಿಂದ ನಮ್ಮನ್ನ ಊರಿಂದ ಆಸ್ಪತ್ರೆಗೆ, ಆಸ್ಪತ್ರೆಯಿಂದ ಊರಿಗೆ ಅಲೆಸುತ್ತಿದ್ದಾರೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಎಕ್ಸ್ರೇ ತಪಾಸಣೆ ಕೊಠಡಿಯ ಬಾಗಿಲಿಗೆ ಬಾಗಿಲಿಗೆ ಆಗಸ್ಟ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಸಿರುಗುಪ್ಪ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಫಿಲಂ ದಾಸ್ತಾನು ಲಭ್ಯವಿಲ್ಲದಿರುವುದರಿಂದ ವಿಕಿರಣ ಶಸ್ತ್ರ ಚಿತ್ರಣ ಅಧಿಕಾರಿ ಯಲ್ಲಪ್ಪ ಅವರಿಗೆ ವಿಕಿರಣ ಚಿತ್ರಣವನ್ನ ವೈದ್ಯಾಧಿಕಾರಿಗಳಿಗೆ ಮುಂದಿನ ಆದೇಶದ ತನಕ ವಾಟ್ಸ್ಆಪ್ ಮೂಲಕ ಕಳುಹಿಸಬೇಕು ಅಂತ ಸೂಚನೆ ಕೊಡಲಾಗಿದೆ. ಆದ್ದರಿಂದ ಎಲ್ಲ ಸಾರ್ವಜನಿಕರು, ರೋಗಿಗಳು ಸಹಕರಿಸಬೇಕು ಅಂತ ವಿನಂತಿಸಲಾಗಿದೆ ಅಂತ ಜ್ಞಾಪನಾ ಪತ್ರ ಅಂಟಿಸಲಾಗಿದೆ. ಆದರೆ ಇಂದು ವಾಟ್ಸ್ಆಪ್ ಮೂಲಕ ಚಿತ್ರೀಕರಣ ಕಳಿಸದಿರುವ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆದ ಮಹೇಶ್ ರಾಮಾಂಜನೇಯಲು ಹಾಗೂ ಇನ್ನಿತರರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎರಡು ತಿಂಗಳಾದರೂ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಫಿಲಂ ಅಂದ್ರೆ ಇದು ಆಸ್ಪತ್ರೆಯೋ ಅಥವಾ ಖಾಸಗಿ ವಿಕಿರಣ ಕೇಂದ್ರಗಳಿಗೆ ಹಸ್ತಾಂತರಗೊಳಿಸಿದ್ದಾರೆಯೇ ಎಂಬುದೇ ಪ್ರಶ್ನೆಯಾಗಿದೆ. ಖಾಸಗಿ ಎಕ್ಸ್ರೇ ಕೇಂದ್ರಗಳ ಮೂಲಕ ದುಡ್ಡು ಮಾಡುವ ಉದ್ದೇಶದಿಂದ ಎರಡು ದಿನಗಳಿಂದ ಅಲ್ಲಿ ಹೋಗು ಇಲ್ಲಿ ಹೋಗು ಅಂತ ಕಳುಹಿಸ್ತಾ ಇದ್ದು ಆಸ್ಪತ್ರೆ ಇದು ವ್ಯರ್ಥವಾಗಿದೆ. ಉಚಿತವಾಗಿ ಎಕ್ಸ್ರೇ ಮಾಡುವ ಯಂತ್ರವೇ ಕೆಟ್ಟು ಹೋಗಿ ಎರಡು ತಿಂಗಳಾದರೆ ಸಾಮಾನ್ಯ ಕಡು ಬಡವರ ಸೌಲಭ್ಯಗಳು ಕಸಿದಂತಾಗಿದೆ ಎಂದು ಇನ್ನಿತರ ರೋಗಿಗಳು ಆರೋಪಿಸಿದರು.
ಅಕ್ಕ ಎಷ್ಟು ತೆಗೆದೆ ಅಂದ್ರೆ ತೆಗಿತಾ ಇಲ್ಲ. ಏನು ಕಾಫಿ ಆಗಿ ಹೋಗಿದೆ ಅಂತೆ. ಎದಕ್ಕಾಗಿ ಆಗಿದೆ? ಗೌರ್ಮೆಂಟ್ ಹಾಸ್ಪಿಟ್ಲಿ ಸ್ಟಾಕ್ ಇರಬೇಕು, ಮಿಷಿನ್ ಕೆಟ್ಟೋಗೈತಂತೆ. ಅದು ಎರಡು ತಿಂಗಳು ಆಯ್ತಂತೆ ಮಿಷಿನ್ ಕೆಟ್ಟೋಗಿ, ಆದರೆ ಇಲ್ಲಿ ಮಾಡಿಸ್ತಾ ಇಲ್ಲ.
ಎರಡು ತಿಂಗಳಿಂದ
ಏನು ಮಾಡ್ತಾರೆ? ಎರಡು ತಿಂಗಳಿಂದ ಏನು ಮಾಡ್ತಾ ಇದಾರೆ ಅರ್ಥ ಆಗ್ತಾ ಇಲ್ಲ ಸಾರ್ ಅವರು.
ಬಿಡಿಸಿ ಬಿಡಿಸಿ ಹೇಳ್ಬೇಡ್ರಿ.
ಇಷ್ಟೊತ್ತು ಮ್ಯಾಗೆ ಹೋಗಿ ಕೇಳಿದ್ರೆ ಹೋಗಿ ತೆಗೀರಿ, ಮೊಬೈಲ್ ಹಾಕಿ ಕಳ್ಸ್ರು ಅಂತಂದ್ರು.
ಅವ್ರ
ಮತ್ತೆ ಇವಾಗ ಇವಾಗ ಕೇಳಿದ್ರೆ ಇವಾಗ ಅವರೇ ಆಫ್ ಮಾಡಂತ ಹೇಳಿದಾರಂತೆ.
ಅವ್ರು ಕೇಳ ಅವ್ರು ಕೇಳ
ಎದಕ್ಕಾಗಿ ಆಫ್ ಮಾಡಂತಂದ್ರೆ ಅವರು?
ಅವ್ರು ಕೇಳ, ಇವ್ರು ಕೇಳ ಅಂತಾರೆ.
ಹೇಳು, ಹೆಸ್ರು ಹೇಳಿ.
ನಾನು ಮಹೇಶ ರಾರವಿ. ಎರಡು ದಿನ ಆಯ್ತು ಭುಜಂಗವಾಗಿ ಎಷ್ಟೊತ್ತು ತೆಗ್ಸಿ ಮಾಡ್ರಿ ನೀವೇ ಡಾಕ್ಟ್ರ್ ಅಂದರೆ ಬಂದು ಕೇಳಿದರೆ ಎರಡು ದಿನದಿಂದ ತೆಗಿವಲ್ರಿ ಏನಿಲ್ಲ. ಎರಡು ತಿಂಗಳು ಆಯ್ತು ಕೆಟ್ಟೋಗಿ, ಅದು ಕಾಪಾಗಿ ಆಗ್ಯಾವ ಈ ಕಾಪಾಗಿ ಆಗ್ಯಾವ ಅಂತ ಹೇಳ್ತಿದ್ದಾರೆ ಸರ್. ಮತ್ತು ನಮ್ಗೆ ಹೆಂಗೆ ಸರ್, ನಮ್ಮ ಕಸ್ಟಮರ್ ಎಲ್ಲರೂ ಜನ ಬಂದು ನಿಂತಾರೆ ಸರ್.
ಸರ್, ವಾಟ್ಸಪ್ಗೆ ಹಾಕೋಕೆ ಬರಲ್ಲ, ವಾಟ್ಸಪ್ಪಿಗೆ ಕಳ್ಸೋಕ್ಕೂ ಬರಲ್ಲ.
ಅವ್ರಿಗೆ ಕೇಳಿ, ಡಾಕ್ಟರ್ ವಿವೇಕಾನಂದ ಸರ್ ಕೇಳಿ, ಅವ್ರು ಮಾತಾಡ್ಬೇಕು, ನಾವೆಲ್ಲ ಮಾತಾಡೋದಲ್ಲ ಅದು.
ಈ ಬಗ್ಗೆ ಎಚ್ಚೆತ್ತು ಆಸ್ಪತ್ರೆಯಲ್ಲಿ ಒಂದು ವೇಳೆ ಯಂತ್ರ ದುರಸ್ತಿಯಾಗಿದ್ರೆ ಸರಿಪಡಿಸಬೇಕು, ಇಲ್ಲವೇ ದುಡ್ಡು ಮಾಡುವ ಉದ್ದೇಶದಿಂದ ಜನರನ್ನ ಅಲೆಸುತ್ತಿದ್ರೆ ಸಂಬಂಧಿಸಿದವರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಮೂಲಭೂತ ಚಿಕಿತ್ಸೆ, ವಿಕಿರಣ ಚಿತ್ರಣದಂತಹ ಸೌಲಭ್ಯವನ್ನ ಕಲ್ಪಿಸಬೇಕಾಗಿದೆ.